ನೀವು ಹುಡುಕಾಡೋರು ಕರ್ಕೊಂಡು ಹೋಗ್ತೀರಿ EWS ಎಲ್ಲ ಮನೆಯನ್ನು ಕರ್ಕೊಂಡು ಎಲ್ಲೂ ಬರಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ.
ಸೋಮವಾರ
ರಾಷ್ಟ್ರ ಪ್ರಶಸ್ತಿ ಕೊಡ್ತೀವಿ.
ಅದೇ ಮಾತಾಡಿದ್ರಲ್ಲ, ಮನೆ ಬಂದಾಗ ಮಾತಾಡಿದ್ರಲ್ಲ.
ಪಾರ್ಕ್ ಒಂದ್ಸಲ ಕರ್ಸಿದ್ವಲ್ಲ.
ನಮ್ಮ ಮೇಯರ್ ಅವರು ರೆಪ್ರೆಸೆಂಟ್ ಮಾಡ್ತಾ ಇರುವಂಥ ವಾರ್ಡ್ ಇದು. ಹಾಗಾಗಿ ಸಮಸ್ಯೆಗಳು ತುಂಬ ಕಡಿಮೆ ಇದೆ. ನಮ್ಮ ಕಾರ್ಪೊರೇಟರ್ ಬಗ್ಗೆ, ನಮ್ಮ MP ಅವ್ರ ಬಗ್ಗೆ ಅಭಿಮಾನ ಇದೆ. ಹೇಳಿ ಕೇಳಿ BJP ward ಇದು. ನರೇಂದ್ರ ಮೋದಿಯವರ ಹೆಸರು, ಮಹಾರಾಜರದ ಹೆಸರು ನಡೀತಾ ಇದೆ. ನಮ್ಮ ಮನೇಲಿ ಭಾಳ ಸಕಾರಾತ್ಮಕವಾಗಿದ್ದಾರೆ. ನಮ್ದೊಂದು ಗುರಿ ಇದೆ, ಈ ಸಲ ಪರ್ಸೆಂಟೇಜನ್ನು 10% ಆದರೂ ಇನ್ಕ್ರೀಸ್ ಮಾಡಬೇಕು ಅಂತ ಹೇಳಿ. ಆ ಹಿನ್ನೆಲೆಯಲ್ಲಿ ಮನೆ ಮನೆಗೆ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ನನ್ನ ಅಂದಾಜು ಕಳೆದ ಬಾರಿ ನಾವು 64-65%ಗೆ ಪಾರ್ಲಿಮೆಂಟ್ ಎಲೆಕ್ಷನ್ ನಿಂತಿತ್ತು. ಈ ಸಲ ಒಂದು 75-80ರ ಹತ್ತಿರ ತಗೊಂಡು ಹೋಗ್ಬೇಕು ಅಂತ. ಆ ನಿಟ್ಟಿನಲ್ಲಿ 3 ಸಲ 4 ಸಲ ಮನೆ ಮನೆಗೆ ನಮ್ಮೆಲ್ಲ ಕಾರ್ಯಕರ್ತರು, ಕಾರ್ಪೊರೇಟರ್ಗಳು ಹೋಗ್ತಾ ಇದ್ದಾರೆ. ಸೊ ಈ ಭಾಗದಲ್ಲಿ ಇವತ್ತು ನಾನು ಪಾದಯಾತ್ರೆ ಮಾಡ್ತಾ ಇದ್ದೇನೆ.
ಮಹಾರಾಜರು ಕೂಡ ಒಂದು ಉರುಸಿನ ಪ್ರಚಾರ ಮಾಡ್ತಿದ್ದಾರೆ, ಬಿಸಿಲಲ್ಲಿ ಕೂಡ ರೆಸ್ಪಾನ್ಸ್ ಹೇಗಿದೆ?
ಅಂದರೆ ಮಹಾರಾಜರು ಅರಮನೆ ಒಳಗೆ ಇರ್ತಾರೆ, ಹೊರಗೆ ಬರಲ್ಲ ಅನ್ನುವಂಥದ್ದು ಏನು ಪ್ರಾರಂಭದಲ್ಲೇ ಕೇಳಿಬಂದಿತ್ತು, ಅದೆಲ್ಲದಕ್ಕೂ ಉತ್ತರವನ್ನು ಅವ್ರು ಕೊಡ್ತಾ ಇದ್ದಾರೆ. ಬಿಸಿಲಿಗೆ ನಿಂತ್ಕೊಂಡಿದ್ದಾರೆ, ಮಳೆಯಲ್ಲಿ ಮೊನ್ನೆ ಕ್ಯಾನ್ವಾಸ್ ಮಾಡಿದ್ದಾರೆ, ಸಾಮಾನ್ಯದ ಕಾರ್ಯಕರ್ತರ ರೀತಿ ಅಡಿಕೆ ಪಟ್ಟೆಯಲ್ಲಿ ಊಟ ಮಾಡ್ತಾರೆ, ರಸ್ತೆ ಬದಿ ಟೀ ಅಂಗಡಿಯಲ್ಲಿ ಟೀ ಕುಡಿತಾ ಇದ್ದಾರೆ. ಅಂದರೆ ನಾನು ಜನಸಾಮಾನ್ಯರೊಂದಿಗೆ ಇರ್ತೀನಿ ಅನ್ನುವಂಥದ್ದನ್ನು ಯಾವುದೇ ನಾಟಕ ಇಲ್ಲದೆ, ಕಪಟ ಇಲ್ಲದೆ ಮಾಡುತ್ತಾ ಇರುವಂಥ ಅಭ್ಯರ್ಥಿ. ಹಾಗಾಗಿ ಜನಕ್ಕೆ ಮೆಚ್ಚುಗೆ ಆಗಿದೆ ಅವರ ನಡವಳಿಕೆ. ಮತ್ತು ಕಳೆದ 9 ವರ್ಷದಿಂದ ಅವರು ಕಲಿಸು ಅನ್ನುವಂಥ NGO ಜೊತೆ ಕೆಲಸವನ್ನು ಮಾಡ್ತಾರೆ. ಏನು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಸಾಮಾನ್ಯ ಜ್ಞಾನ, ಕಾಮನ್ ಸೆನ್ಸ್ ಮತ್ತು ಇಂಗ್ಲೀಷನ್ನು ಏನು ಹೇಳ್ಕೊಡುವಂಥದ್ದು ಮಾಡ್ತಾ ಇದ್ರು, ಅದೆಲ್ಲವೂ ಈಗ ನಮ್ಗೆ ಅನುಕೂಲಕ್ಕೆ ಬರ್ತಾ ಇದೆ. ಹೋಗಿದ್ದ ಕಡೆ ಹೇಳ್ತಾ ಇದ್ದಾರೆ, ನಾವು ಮಹಾರಾಜರು ನೋಡಿದ್ವಿ, ಇಂಥ ಶಾಲೆಗೆ ಬಂದಿದ್ರು ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಒಟ್ಟಾರೆ ಬಹಳ ಸಕಾರಾತ್ಮಕವಾಗಿದೆ. BJP KR ಅಲ್ಲಿ 1 ಲಕ್ಷ ಲೀಡ್ ತಗೋಬೇಕು ಅಂತಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಕೆಲಸ ಆಗ್ತಾ ಇದೆ ಅನ್ಸುತ್ತೆ. ಲಕ್ಷಕ್ಕೂ ದಾಟಿನೂ ತೆಗೆದುಕೊಂಡ್ರೆ ಆಶ್ಚರ್ಯ ಇಲ್ಲ.
ಯದುವೀರ್ ಅವರು ಪ್ರತಿಭಟನೆಯಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಕಾರ್ಯಕರ್ತರು ಯಾರು ತೀರೋಗಿದ್ರು ಅಂತ ಸಾಮಾನ್ಯವಾಗಿ ಪ್ರತಿಭಟನೆ ಕಾಲ್ಕೊಂಡು.
ಹೌದು, ನಮ್ಮದು ನಾಳಿದ್ದು 22ನೇ ತಾರೀಕು ಮೈಸೂರು ನಗರದಲ್ಲಿ ಪ್ರತಿಭಟನೆ ಮಾಡಬೇಕು ಅನ್ನೋದು ಅಂದ್ಕೊಂಡಿದ್ದೀವಿ. ಏನಂತ ಹೇಳಿದ್ರೆ ಒಟ್ಟಾರೆ 8 ಕೊಲೆಗಳು ಕಳೆದ 2-3 ದಿವಸದಲ್ಲಿ, 2 ದಿವಸದಿಂದ ಆಗಿರುವಂಥದ್ದು. ಮತ್ತು ದ್ವೇಷದ ವಾತಾವರಣ ಜಾಸ್ತಿ ಆಗ್ತಾ ಇದೆ. ಇನ್ನು ಬರುವಂಥ 4-5 ದಿವಸ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಬಹುದು, ಈ ಥರದ್ದೆಲ್ಲ ನೋಡ್ತಾ ಇದೀವಿ ನಾವು. ಹಾಗೆ ನಮ್ಮ ಕಾರ್ಯಕರ್ತರಿಗೂ ಹೇಳ್ತಾ ಇದೀವಿ, ಹುಷಾರಾಗಿರಿ, ರಾತ್ರಿ 9 ಗಂಟೆ ಮೇಲೆ ಹಲ್ಲೆ ಮಾಡುವ ಎಲ್ಲಿ ಅವರು ಸೋಲ್ತೀವಿ ಅಂತ ಅನ್ಸೋದ್ ಕಡೆ ನಮ್ಮ ಮೇಲೆ ದಾಳಿ ಮಾಡುವಂಥದ್ದು ನಾವು ನೋಡ್ತಾ ಇದೀವಿ. ಎಲ್ಲ ಘಟನೆಗಳು ರಾತ್ರಿ ಹೊತ್ತು ನಡೆದ್ರೆ, ನಿನ್ನೆ ಮೈಸೂರು ಘಟನೆ ಮಧ್ಯಾಹ್ನ ನಡೆದೋಗಿದೆ. ಹಾಗಾಗಿ ಅದು ಒಂದು ಆತಂಕ ಇದೆ. ನಿನ್ನೆ ಕಮಿಷನರ್ನ DCP ಅವ್ರನ್ನ ಭೇಟಿ ಮಾಡಿದ್ದೀವಿ. ಇವತ್ತು ನಿನ್ನೆ FIR ಮಾಡಿದ್ದಾರೆ, ಅದಕ್ಕೊಂದು ತನಿಖಾ ತಂಡ ಮಾಡಿದ್ದಾರೆ. ACP Shantaraj ಅವರ ನೇತೃತ್ವದಲ್ಲಿ ಟೀಮನ್ನು ಮಾಡಿದ್ದಾರೆ. ಎಲ್ಲ ಘಟನೆಗಳು ಒಂಥರ ಹಗಲು ರಾತ್ರಿ ಅಂತಾನೆ ಇಲ್ಲ, ಮಟ್ಟ ಮಟ್ಟ ಮಧ್ಯಾಹ್ನನೇ ಸರ್ಕಾರಿ ಗೆಸ್ಟ್ ಹೌಸ್ ಮುಂದೆ ಹೊಡೆದ್ರು ಏಟ್ ತಿಂದೆ ಅಂತ ಹೇಳಬೇಕಾದ್ರೆ ಹೊಡೆಯೋರಿಗೆ ಧೈರ್ಯ ಇರಬೇಕು. ಸೊ ಇವೆಲ್ಲ ನೋಡ್ತಾ ಇದ್ದೀವಿ. ಕಾನೂನು ಸುವ್ಯವಸ್ಥೆ ದಿನೇ ದಿನೇ ಹದಗೆಡ್ತಾ ಇದೆ. ಚುನಾವಣೆ ಹತ್ರ ಆಗ್ತಿದ್ದಂಗೆ ಹಲ್ಲೆಗಳು ಜಾಸ್ತಿ ಆಗ್ಬೋದು ಅನ್ನೋ ಆತಂಕ ಇದೆ. ಇದೆಲ್ಲವನ್ನು ತಪ್ಪಿಸೋ ಸಲುವಾಗಿ ನಾವು ಪ್ರತಿಭಟನೆ ಅನಿವಾರ್ಯ. ರಾಜ್ಯದ್ದು ದೇಶದ ಗಮನ ಸೆಳೀಬೇಕು, ಎಲ್ಲವೂ ಮಾಡಬೇಕಾಗುತ್ತೆ.
ಎಷ್ಟು ಮತ ಅಂತರದಲ್ಲಿ ಗೆಲ್ತಾರೆ ಸರ್?
ನಮ್ಮದು KR ಕ್ಷೇತ್ರದ ಲಕ್ಷ 1 ಲಕ್ಷ ಲೀಡ್ ಅಂತ, ಓವರ್ ಆಲ್ ಸುಮಾರು 3 ಲಕ್ಷದ ಹತ್ತತ್ರ ಗೆಲ್ಲಬಹುದು ಅಂತ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. Thank you.
Sir.
Kuvempu ನಗರದ ಭಾಗದಲ್ಲಿ ಸನ್ಮಾನ್ಯ ಶಾಸಕರ ನೇತೃತ್ವದಲ್ಲಿ ಇವತ್ತು ಮನೆ ಮನೆ ಸಂಪರ್ಕವನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಬಿಜೆಪಿಯ ಪರವಾಗಿ ಒಳ್ಳೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. ಮತ್ತು ಶಾಸಕರಿಗೂ ಕೂಡ ನಾವು ನಿಮ್ಗೆ ಓಟ್ ಹಾಕಿದ್ವಿ, ಮತ್ತು MP ಅವ್ರಿಗೂ ಕೂಡ ನಿಮ್ಗೆ ಓಟ್ ಹಾಕ್ತೇವೆ ಅಂತಕ್ಕಂಥ ಮಾತನ್ನು ಅವರು ಹೇಳ್ತಾ ಇದ್ದಾರೆ. ಒಂದು ಒಳ್ಳೆಯ ವಾತಾವರಣ ನಮಗೆ ಕಾಣಿಸ್ತಾ ಇದೆ. ಸೊ ವಿಶೇಷವಾಗಿ ಮಹಾರಾಜರ ಬಗ್ಗೆ ಅಪಾರವಾದಂಥ ಗೌರವ ಇದೆ ಮತ್ತು ಈ ಭಾಗದಲ್ಲಿ ನರೇಂದ್ರ ಮೋದಿಜಿಯವರ ಬಗ್ಗೆಯೂ ಕೂಡ ಗೌರವ ಇದೆ. ಹಾಗಾಗಿ ಈ ಭಾಗದಲ್ಲಿ ಕಳೆದ ಬಾರಿಗಿಂತನೂ ಹೆಚ್ಚಿನ ಮತಗಳು ಇಲ್ಲಿ ಬರ್ತದೆ ಅಂತಕ್ಕಂಥ ವಿಶ್ವಾಸವೂ ಕೂಡ ನಮಗೆ ಗೊತ್ತಾಗ್ತದೆ.
Nandini, BharathNewstv, Mysore.